ರಾಜಕಾರಣಿಗಳು, ಜನಪ್ರತಿನಿಧಿಗಳು ಬೇಜವಾಬ್ದಾರಿಯುತವಾಗಿ ಪ್ರಚೋದನಕಾರಿಯಾಗಿ ಮಾತಾಡೋದು ಈಗ ಭಾರತೀಯರಿಗೆ ಅಭ್ಯಾಸವಾಗ್ಬಿಟ್ಟ ಹಾಗಿದೆ. ಜವಾಬ್ದಾರಿಯುತ ಸಾಂವಿಧಾನಿಕ ಹುದ್ದೆಯಲ್ಲಿರುವ ಜನಪ್ರತಿನಿಧಿಗಳೇ ತೀರಾ ಪ್ರಚೋದನಕಾರಿಯಾಗಿ ಮಾತಾಡಿ ಬೆಚ್ಚಿ ಬೀಳಿಸ್ತಾ ಇದ್ರು. ಈಗದು ಅಲ್ಲಲ್ಲಿ ಆಗಾಗ ಆಗುವ ಸಾಮಾನ್ಯ ಬೆಳವಣಿಗೆ ಅನ್ನುವಂತಾಗಿದೆ. ಆದ್ರೆ ನ್ಯಾಯಾಧೀಶರು, ಅದೂ ಕೂಡ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಅವರು ಹೈಕೋರ್ಟ್ನಲ್ಲಿ ಪೀಠದಲ್ಲಿರುವಾಗಲೇ ತೀರಾ ಬೇಜವಾಬ್ದಾರಿಯುತವಾಗಿ, ಆಧಾರರಹಿತವಾಗಿ ಪ್ರಚೋದನಕಾರಿ ಮಾತನಾಡೋದು ಅಂದ್ರೆ ಏನ್ ಹೇಳೋದು? ರಾಜಕಾರಣಿಗಳು, ಹಿಂದುತ್ವ ನಾಯಕರು ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳನ್ನ ಪಾಕಿಸ್ತಾನ ಅಂತ ಕರೆಯೋದು ವರದಿ ಆಗ್ತಾನೆ ಇದೆ. ಆದ್ರೆ ಹಾಗೆ ಅವಹೇಳನಕಾರಿಯಾಗಿ ಮಾತಾಡಿದ ರಾಜಕಾರಣಿಗಳ ವಿರುದ್ಧ ಪೊಲೀಸರು, ನ್ಯಾಯಾಂಗ ಯಾವುದೇ ಕ್ರಮ ಕೈಗೊಳ್ಳದೆ ಬಿಟ್ಟು ಬಿಡೋದನ್ನು ನಾವು ನೋಡ್ತಾನೆ ಇದ್ದೀವಿ. ಮುಸಲ್ಮಾನರ ಬಗ್ಗೆ, ಅವರ ವಾಸ ಪ್ರದೇಶದ ಬಗ್ಗೆ ಬಾಯಿಗೆ ಬಂದಂತೆ ದ್ವೇಷಕಾರರ ಪಟ್ಟಿಯಲ್ಲಿ ಈಗ ನ್ಯಾಯಾಧೀಶರೊಬ್ಬರು ಸೇರ್ಕೊಂಡಿದ್ದಾರೆ. ಬೆಂಗಳೂರಿನ ಮುಸ್ಲಿಂ ಬಾಹುಳ್ಯದ ಪ್ರದೇಶವೊಂದನ್ನ ಪಾಕಿಸ್ತಾನ ಅಂತ ಕರೆಯುವ ಕರ್ನಾಟಕ ಹೈಕೋರ್ಟ್ ನ್ಯಾಯಾಧೀಶರ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಅದರ ವಿರುದ್ಧ ವ್ಯಾಪಕ ಆಕ್ರೋಶವೂ ವ್ಯಕ್ತವಾಗ್ತಾ ಇದೆ. ಬೆಂಗಳೂರಿನ ಗೋರಿಪಾಳ್ಯದ ಕುರಿತು ಉಲ್ಲೇಖ ಮಾಡುವಾಗ ಮುಸ್ಲಿಂ ಬಾಹುಳ್ಯದ ಈ ಪ್ರದೇಶವನ್ನ ಪಾಕಿಸ್ತಾನ ಅಂತ ಕರ್ನಾಟಕ ಹೈಕೋರ್ಟ್ನ ನ್ಯಾಯಾಧೀಶ Vedavyasachar Srishananda ಕರೆದಿರುವ ಘಟನೆ ನಡೆದಿದೆ. ಇತ್ತೀಚೆಗೆ ನಡೆದ ವಿಚಾರಣೆಯೊಂದರ ಸಂದರ್ಭದಲ್ಲಿ ಮೈಸೂರು ರಸ್ತೆ ಮೇಲ್ಸೇತುವೆಗೆ ಹೋಗಿ ನೋಡಿ, ಪ್ರತಿ ಆಟೋ ರಿಕ್ಷಾದಲ್ಲೂ 10 ಮಂದಿ ಇರ್ತಾರೆ. ಇಲ್ಲಿ ಕಾನೂನು ಅನ್ವಯಿಸೋದಿಲ್ಲ, ಯಾಕಂದ್ರೆ ಮೈಸೂರು ಮೇಲ್ಸೇತುವೆ ಗೋರಿಪಾಳ್ಯದಿಂದ ಎಡಕ್ಕೆ ಮಾರುಕಟ್ಟೆ ತೆರಳುತ್ತೆ. ಇದು ಪಾಕಿಸ್ತಾನದಲ್ಲಿದೆ, ಭಾರತದಲ್ಲಿಲ್ಲ. ಇದು ವಾಸ್ತವ. ಅಲ್ಲಿ ಎಷ್ಟೇ ಕಟ್ಟುನಿಟ್ಟಿನ ಪೊಲೀಸ್ ಅಧಿಕಾರಿಯನ್ನ ನೇಮಕ ಮಾಡಿದ್ರೂ ಅವರನ್ನ ಥಳಿಸಲಾಗತ್ತೆ ಅಂತ Vedavyasachar Srishananda ಇಂಗ್ಲಿಷ್ನಲ್ಲಿ ಹೇಳಿದ್ದಾರೆ.
So and so, so and so. So they manage, you don't look into. Go to that Mysore Road flyover. Every auto rickshaw has got 10 people. Every auto rickshaw has got 10 people. It is not applicable because the Mysore Road flyover till up to the market from Gauripalya is in Pakistan, not in India. This is the reality. This is the reality. ನೀವ್ ಎಂತಾನೇ ಸ್ಟ್ರಿಕ್ಟ್ ಆಫೀಸರ್ಗಾರ ಹಾಕಿ ಅಲ್ಲಿ ಹಿಡಿದು ಬಿಟ್ರೆ ಅವ್ನು ನೋಡ್ತೀನಿ ನಾನು.
ನಿರ್ದಿಷ್ಟವಾಗಿ ಯಾವ ದಿನ ಯಾವ ಪ್ರಕರಣದ ವಿಚಾರಣೆ ವೇಳೆ ನ್ಯಾಯಮೂರ್ತಿ Vedavyasachar Srishananda ಈ ಮಾತನ್ನ ಹೇಳಿದ್ದಾರೆ ಅನ್ನೋದು ಖಚಿತವಾಗಿಲ್ಲ. ಈ ವಿಡಿಯೋ ಕ್ಲಿಪ್ ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದು ಜನರಿಂದ ತೀವ್ರ ಖಂಡನೆಗೆ ಗುರಿಯಾಗಿದೆ. ಸಾಂವಿಧಾನಿಕ ಹುದ್ದೆಯಲ್ಲಿರೋರೊಬ್ಬರು ಇಂತಹ ಹೇಳಿಕೆಯನ್ನ ನೀಡೋಕೆ ಹೇಗ್ ಸಾಧ್ಯ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೇರೆ ಧರ್ಮದ ವ್ಯಕ್ತಿಯನ್ನ ಭಾರತೀಯ ನ್ಯಾಯಾಧೀಶರೊಬ್ಬರು ಪಾಕಿಸ್ತಾನಿ ಅಂತ ಸಂಬೋಧನೆ ಮಾಡಿದ್ದಾರೆ, ಇದು ನಾಚಿಕೆಗೇಡು ಅಂತ ವಕೀಲ ಸಂಜಯ್ ಘೋಷ್ ತೀವ್ರವಾಗಿ ಖಂಡಿಸಿದ್ದಾರೆ. ಒಂದು ವೇಳೆ ನ್ಯಾಯಾಂಗದಲ್ಲಿನ ವ್ಯಕ್ತಿಯೊಬ್ಬರು ಈ ರೀತಿ ಮಾಡಿದ್ರೆ ಭಾರತೀಯ ಮುಸ್ಲಿಮರೊಂದಿಗೆ ಸಾಮಾನ್ಯ ಜನ ಮತ್ತಷ್ಟು ಅಮಾನುಷವಾಗಿ ನಡೆದುಕೊಳ್ಳುವಂತಾಗತ್ತೆ. ನ್ಯಾಯಾಂಗ, ಪೊಲೀಸ್, ಶೈಕ್ಷಣಿಕ ಸಂಸ್ಥೆಗಳು, ಮಾಧ್ಯಮಗಳು, ಸರ್ಕಾರ ಹಾಗೂ ಸಮಾಜದ ದೊಡ್ಡ ಸಂಖ್ಯೆ ಭಾರತೀಯ ಮುಸ್ಲಿಮರನ್ನ ಅವರು ಮುಸ್ಲಿಮರು ಅನ್ನೋ ಕಾರಣಕ್ಕೆ ಹೀಗೆ ನಡೆಸ್ಕೊಳ್ತಿದೆ ಅಂತ ವಸೀಂ ಅನ್ನೋರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸಂವಿಧಾನವನ್ನ ಕಾಪಾಡಬೇಕಾದವರೇ ಈ ರೀತಿ ಮಾತಾಡುವಾಗ ಮಾಡೋದಾದ್ರೂ ಏನು ಅನ್ನೋ ಕಳವಳ ಹಲವರಿಂದ ವ್ಯಕ್ತವಾಗಿದೆ. ಯಾವ ನ್ಯಾಯಾಧೀಶರು ಈ ರೀತಿ ದ್ವೇಷಕಾರರ ವಿರುದ್ಧ ಕ್ರಮ ಕೈಗೊಳ್ಳಬೇಕಿತ್ತು, ಅವರೇ ಈ ರೀತಿ ಮಾತಾಡೋಕೆ ಪ್ರಾರಂಭ ಮಾಡಿದ್ರೆ ಈ ದೇಶದ ಅಲ್ಪಸಂಖ್ಯಾತರ ಸುರಕ್ಷತೆಯನ್ನ ಖಾತ್ರಿಪಡಿಸಿಕೊಳ್ಳೋದು ಯಾರು ಮತ್ತು ಹೇಗೆ? ರಾಜ್ಯವೊಂದರ ಹೈಕೋರ್ಟ್ ನ್ಯಾಯಾಧೀಶ ನ್ಯಾಯಾಲಯದಲ್ಲಿ ವಿಚಾರಣೆ ವೇಳೆನೇ ಈ ರೀತಿ ದ್ವೇಷ ಕಾರೋದಾದ್ರೆ ಕೆಳಹಂತದ ನ್ಯಾಯಾಲಯಗಳ ಮೇಲೆ ಇದು ಬೀರಲಿರುವ ಪರಿಣಾಮ ಎಷ್ಟು ಭಯಾನಕ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.